ಕನ್ಯಾ ರಾಶಿಗೆ ಕಾಲಿಟ್ಟ ಗ್ರಹಗಳ ರಾಜ ಸೂರ್ಯ ಈ ವಿದ್ಯಾ ಈಗ ಈ ವಿದ್ಯಮಾನದಿಂದಾಗಿ ಯಾವ್ಯಾವ ರಾಶಿಯವರ ಜೀವನದಲ್ಲಿ ಭಾರೀ ಅದೃಷ್ಟಗಳು, ಅಚ್ಚರಿಗಳು ಎದುರಾಗಲಿವೆ, ಯಾರು ಆರ್ಥಿಕವಾಗಿ ಉನ್ನತಿಗೆ ಏರುವಂತಹ ಸಾಧ್ಯತೆ ಇದೆ, ಒಟ್ಟಾರೆ ಈ ಅವಧಿಯಲ್ಲಿ ಯಾವ ರಾಶಿಗೆ ಭಾರೀ ಲಾಭ ದೊರೆಯಲಿದೆ, ಕನ್ಯಾ ರಾಶಿಗೆ ಏನು ಗ್ರಹಗಳ ರಾಜ ಸೂರ್ಯ ಕಾಲಿಟ್ಟ ಸಂದರ್ಭ ಯಾರಿಗೆ ಒಳಿತಾಗತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನವಗ್ರಹಗಳಲ್ಲಿ ಗ್ರಹಗಳ ರಾಜ ಆಗಿರುವಂತಹ ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನಂದು ಕನ್ಯಾ ರಾಶಿಯಲ್ಲಿ ಗೋಚರ ಆಗಿದ್ದಾನೆ. ಈಗಾಗಲೇ ಕನ್ಯಾ ರಾಶಿಯಲ್ಲಿರುವಂತಹ ಶುಕ್ರ ಹಾಗೂ ಬುಧರ ಜೊತೆಗೆ ಸೂರ್ಯನ ಸಂಯೋಗ ಆಗಿರೋದ್ರಿಂದ ಶುಕ್ರಾದಿತ್ಯ ರಾಜಯೋಗ ಹಾಗೂ ಬುಧಾದಿತ್ಯ ರಾಜಯೋಗಗಳು ನಿರ್ಮಾಣವಾಗಿವೆ. ಈ ಡಬಲ್ ರಾಜಯೋಗಗಳು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಅಂದರೆ ಹನ್ನೆರಡು ರಾಶಿಗಳಲ್ಲಿರುವಂತಹ ಆರೂ ರಾಶಿಯವರ ಜೀವನದಲ್ಲಿ ಹೊಸ ಸೂರ್ಯೋದಯ ಆಗೋದಕ್ಕೆ ಕಾರಣವಾಗಿದ್ದು, ಈ ಶುಭ ಫಲಿತಾಂಶವನ್ನು ತಮ್ಮ ಜೀವನದಲ್ಲಿ ಅನುಭವಿಸಲಿರುವಂತಹ ಅದೃಷ್ಟವಂತ ರಾಶಿಯವರು ಯಾರೆಲ್ಲ, ಹಾಗೆ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಈ ಸಂದರ್ಭದಲ್ಲಿ ತಮ್ಮ ಪರಿಶ್ರಮದಲ್ಲಿ ಯಾವುದೇ ಕಡಿಮೆ ಮಾಡಬಾರದು. ಖಂಡಿತವಾಗಿಯೂ ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ಉತ್ತಮ ಪ್ರತಿಫಲ ದೊರಕಲಿದೆ ಹಾಗೂ ಇದು ನಿಮಗೆ ಪರಿವರ್ತನೆಯ ಸಮಯವಾಗಿದೆ. ಈ ಸಂದರ್ಭದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಅಂದುಕೊಂಡಿರುವಂತಹ ಯೋಜನೆಯನ್ನು ಸರಿಯಾದ ರೀತಿಯಲ್ಲಿ ಮತ್ತೊಮ್ಮೆ ಅದರ ಬಗ್ಗೆ ಯೋಚಿಸಿ ಅವುಗಳನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಪ್ರಾರಂಭ ಮಾಡಬಹುದು. ಧಾ ಏನು ಸಂಬಂಧಿಕರ ಜೊತೆಗೆ ಸಂಬಂಧವನ್ನು ಅತ್ಯಂತ ನಾಜೂಕಾಗಿ ಸಂಭಾಳಿಸುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರಲಿದೆ. ಈ ಸಂದರ್ಭದಲ್ಲಿ ನಿಮ್ಮ ಸಾಮರ್ಥ್ಯ ಹಾಗೂ ಶಕ್ತಿಯ ಬಗ್ಗೆ ನೀವು ಅರಿವನ್ನು ಮೂಡಿಸಿಕೊಳ್ಬೇಕಾಗಿರುತ್ತೆ ಹಾಗೂ ಅವುಗಳನ್ನು ಪೂರ್ಣ ಪ್ರಮಾಣದಲ್ಲಿ ನೀವು ಮಾಡುವಂತಹ ಕೆಲಸದಲ್ಲಿ ಬಳಸಿಕೊಂಡು ಖಂಡಿತವಾಗಿಯೂ ನೀವು ಅಂದುಕೊಂಡಿರೋದಕ್ಕಿಂತಲೂ ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಸೂರ್ಯ ಗೋಚಾರ ಫಲ ಅನ್ನೋದು ಯಾವುದೇ ವರದಾನಕ್ಕಿಂತಲೂ ಕೂಡ ಕಡಿಮೆ ಇಲ್ಲದ ರೀತಿಯಲ್ಲಿ ಕಾಣಿಸಿಕೊಳ್ಳಲಿದೆ. ಯಾಕಂದರೆ ಸಾಕಷ್ಟು ಸಮಯಗಳ ನಿಮ್ಮ ಇಚ್ಛೆ ಆಕಾಂಕ್ಷೆಗಳು ಈಡೇರ್ತವೆ. ನಿಮ್ಮ ಪ್ರೀತಿ ಪಾತ್ರರ ಜೊತೆಗಿನ ನಿಮ್ಮ ಸಂಬಂಧ ಇನ್ನಷ್ಟು ಬಲಗೊಳ್ಳಲಿದೆ. ನಿಮ್ಮ ಕೆಲಸ ಹಾಗೂ ವೈಯಕ್ತಿಕ ಜೀವನ ಎರಡರಲ್ಲಿಯೂ ಕೂಡ ನೀವು ಸಮತೋಲನವನ್ನು ಕಾಣಬಹುದಾಗಿದೆ. ಇನ್ನು ನಿಮ್ಮ ಬಗ್ಗೆ ಇರುವಂತಹ ಆತ್ಮಾಭಿಮಾನ ನಿಮ್ಮಲ್ಲಿ ಹೆಚ್ಚಾಗಲಿದೆ. ಹಾಗೆ ಇದು ನಿಮ್ಮ ವ್ಯಕ್ತಿತ್ವದಲ್ಲೂ ಕೂಡ ಒಂದಷ್ಟು ಬದಲಾವಣೆಯನ್ನು, ಅಂದರೆ ಸಕಾರಾತ್ಮಕ ಬದಲಾವಣೆಗಳು, ಬೆಳವಣಿಗೆಗಳು ಕಂಡುಬರುವ ಹಾಗೆ ಮಾಡುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜೀವನದಲ್ಲಿ ಬೇಕಾಗಿರುವಂತಹ ಶಾಂತಿ ಹಾಗೂ ನೆಮ್ಮದಿ ಈ ಸಂದರ್ಭದಲ್ಲಿ ದೊರಕಲಿದೆ. ನಿಮ್ಮ ಉದ್ಯೋಗ ಹಾಗೂ ವ್ಯಾಪಾರದಲ್ಲಿ ಕಳೆದ ಸಾಕಷ್ಟು ಸಮಯಗಳಿಂದ ಕಂಡುಬರ್ತಾ ಇರುವಂತಹ ಸಮಸ್ಯೆಗಳೂ ಕೂಡ ನಿವಾರಣೆ ಆಗ್ತವೆ. ವ್ಯಾಪಾರ ಹಾಗೂ ಉದ್ಯೋಗದಲ್ಲಿ ಕೂಡ ಪ್ರಗತಿಯನ್ನು ಕಾಣ್ತೀರಿ. ವ್ಯಾಪಾರ ಉದ್ಯೋಗಗಳಿಂದ ಯಥೇಚ್ಛವಾಗಿ ಹಣದ ಹರಿವು ಕಂಡುಬರುತ್ತೆ. ಮಿಥುನ ರಾಶಿಯವರು ಈ ಸಂದರ್ಭದಲ್ಲಿ ಮಾಡುವಂತಹ ಹಣದ ಹೂಡಿಕೆ ಭವಿಷ್ಯದಲ್ಲಿ ಇನ್ನಷ್ಟು ದೊಡ್ಡ ಮಟ್ಟದ ಲಾಭ ರೂಪದಲ್ಲಿ ವಾಪಸ್ ಸಿಗಲಿದೆ. ಜೀವನದಲ್ಲಿ ನಿಮಗೆ ಸಾಕಷ್ಟು ಸಮೃದ್ಧಿದಾಯಕ ಬೆಳವಣಿಗೆಗಳು ಉತ್ತಮ ಜೀವನವನ್ನು ನಿಮಗೆ ಕಣ್ಣಿಸ್ತವೆ.
ಇನ್ನು ಕರ್ಕಾಟಕ ರಾಶಿ. ಸೂರ್ಯ ಗೋಚಾರದ ಫಲ ಅನ್ನುವಂಥದ್ದು ಕರ್ಕಾಟಕ ರಾಶಿಯವರ ಜೀವನದಲ್ಲಿ ಸಮಸ್ಯೆಗಳನ್ನು ಹೊತ್ತು ತರಲಿದೆ ಅನ್ನೋದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ನಿಮ್ಮ ಪ್ರೀತಿ ಪಾತ್ರರಿಂದಲೇ ಈ ಸಂದರ್ಭದಲ್ಲಿ ನಿಮಗೆ ನಿರಾಸೆ ಸಿಗಲಿದೆ. ಬೇರೆಯವರ ಮಾತನ್ನು ಈ ಸಂದರ್ಭದಲ್ಲಿ ಆದಷ್ಟು ನಿರ್ಲಕ್ಷ್ಯ ಮಾಡಬೇಕು. ಬೇರೆಯವರ ಮಾತು ಕೇಳೋಕ್ಕೆ ಹೋಗಬೇಡಿ. ಹಾಗೆ ನಿಮ್ಮ ಮನಸ್ಸು ಏನು ಹೇಳುತ್ತೋ ಅದನ್ನೇ ಕೇಳಿ, ಅದರಂತೆ ನಡೆದುಕೊಳ್ಳಿ. ನಿಮ್ಮನ್ನು ಇನ್ನಷ್ಟು ಉತ್ತಮಗೊಳಿಸುವುದಕ್ಕೆ ಬೇಕಾಗಿರುವಂತಹ ಕೆಲಸವನ್ನು ಈ ಸಂದರ್ಭದಲ್ಲಿ ನೀವು ಮಾಡಿಕೊಳ್ಬೇಕಾಗತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರ ಸ್ವಾಮಿಗ್ರಹದ ಗೋಚಾರ ಫಲದಿಂದಾಗಿ ಈ ಸಂದರ್ಭದಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಮುಂದಾಳತ್ವ ಜವಾಬ್ದಾರಿಯನ್ನು ವಹಿಸಿಕೊಳ್ಬೇಕಾಗತ್ತೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಏನೋ ಒಂದು ದೊಡ್ಡ ಘಟನೆ ನಡೆಯಲಿದೆ. ಜೀವನದಲ್ಲಿ ಇನ್ನಷ್ಟು ದೊಡ್ಡ ಸಾಧನೆಗಳಿಗೆ ನಿಮ್ಮನ್ನು ತಯಾರು ಮಾಡೋದಕ್ಕಾಗಿ ಜೀವನ ನಿಮ್ಮ ಮುಂದೆ ಇನ್ನಷ್ಟು ಚಾಲೆಂಜ್ಗಳನ್ನು ಪರಿಚಯಿಸುತ್ತೆ. ನಿಮ್ಮಲ್ಲಿ ಜೀವನದಲ್ಲಿ ಏನೋ ಒಂದು ಮಾಡಬೇಕು ಅನ್ನೋ ಆಕಾಂಕ್ಷೆ ಇರುತ್ತೆ. ಹಾಗೆ ಅದನ್ನು ಪೂರೈಸಿಕೊಳ್ಳೋದಕ್ಕಾಗಿ ನಿಮ್ಮ ಒಡ ಹುಟ್ಟಿದವರು ಸಲಹೆಯನ್ನು, ಮಾರ್ಗದರ್ಶನವನ್ನು ಪಡೆದುಕೊಳ್ಬೇಕು. ಇನ್ನು ಕನ್ಯರಾಶಿ. ಕನ್ಯರಾಶಿಯಲ್ಲಿ ಸೂರ್ಯ ಕಾಲಿಡ್ತಾ ಇರೋದರಿಂದಾಗಿ ಸಮಯ ಕನ್ಯರಾಶಿಯವರಿಗೆ ಲಾಭದಾಯಕವಾಗಿರುತ್ತೆ. ಕಳೆದ ಸಾಕಷ್ಟು ಸಮಯಗಳಿಂದ ಅಂದುಕೊಂಡಿರುವಂತಹ ಕೆಲಸಗಳನ್ನು ಹಾಗೂ ಇಚ್ಛೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವಂಥ ಅವಕಾಶ ಕನ್ಯರಾಶಿಯವರಿಗೆ ಸಿಗುತ್ತೆ. ಉದ್ಯೋಗ ಹಾಗೂ ವ್ಯಾಪಾರದಲ್ಲಿ ಕೂಡ ನಿಮಗೆ ನಿರೀಕ್ಷಿತ ಗೆಲುವು ದೊರಕಲಿದೆ. ಜೀವನದ ಪ್ರತಿಯೊಂದು ಕನಸುಗಳನ್ನು ನನಸು ಮಾಡಿಕೊಳ್ಳುವಂಥ ಅವಕಾಶ ಸಿಗುತ್ತೆ. ಎಲ್ಲಕ್ಕಿಂತ ಪ್ರಮುಖವಾಗಿ ಜೀವನದಲ್ಲಿ ಬೇಕಾಗಿರುವಂತಹ ಶಾಂತಿ, ನೆಮ್ಮದಿಯನ್ನು ನೀವು ಪಡೆದುಕೊಳ್ತೀರಿ. ಇನ್ನು ತುಲಾರಾಶಿ. ತುಲಾರಾಶಿಯವರ ರಿಲೇಷನ್ಶಿಪ್ನಲ್ಲಿ ಸಂದರ್ಭದಲ್ಲಿ ಅಂದರೆ ಸಂಬಂಧಗಳಲ್ಲಿ ಬಿರುಕು ಮೂಡುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ನಿಮ್ಮ ಕರಿಯರ್ನಲ್ಲಿ ಕೂಡ ಕೆಲವೊಂದು ಏರುಪೇರು ಉಂಟಾಗಬಹುದು, ಸಂಬಂಧಗಳು ದೂರ ಆಗಬಹುದು. ಹಾಗೆ ಹಾಗೆ ನಿಮ್ಮನ್ನು ಪ್ರೀತಿಸುವಂಥ ಸಂಬಂಧಗಳೂ ಕೂಡ ಇದ್ದಾವೆ. ಅದರಲ್ಲಿ ಅವುಗಳ ಜೊತೆಗೆ ಅದರ ಬಗ್ಗೆ ಬಹಳ ಗಮನ ಹರಿಸಬೇಕಾಗತ್ತೆ. ನಿಮ್ಮ ಭವಿಷ್ಯದ ಕನಸುಗಳನ್ನು ನನಸು ಮಾಡಿಕೊಳ್ಬೇಕಾ ಆದಂತಹ ಸಂದರ್ಭ ಬರುತ್ತೆ. ನಿಮ್ಮ ಭವಿಷ್ಯದ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಮಾಡೋದಕ್ಕೆ ಪರಿಶ್ರಮ ಕೂಡ ಬೇಕಾಗತ್ತೆ. ಕಡಿ ಎಲ್ಲಾದರೂ ಹೂಡಿಕೆ ಮಾಡುವಂತಹ ಯೋಚನೆ ನಿಮ್ಮಲ್ಲಿದ್ದರೆ ಸದ್ಯಕ್ಕೆ ಸಮಯವನ್ನು ಹೂಡಿಕೆಗಾಗಿ ಬಳಸ್ಕೊಳ್ಬೇಡಿ, ಎಲ್ಲೂ ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ. ಇನ್ನು ವೃಶ್ಚಿಕ ರಾಶಿ. ಸೂರ್ಯ ಗೋಚಾರ ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಸಂಪತ್ತು ಹಾಗೂ ಸಮೃದ್ಧಿಯ ಜೀವನದಲ್ಲಿ ತರುತ್ತೆ. ಜೀವನದಲ್ಲಿ ನಿಮಗೆ ಬೇಕಾಗಿರುವಂಥ ಕೆಲವು ಕೆಲವು ಅವಕಾಶಗಳು ಸಿಗ್ತವೆ, ಅದರಿಂದ ಗೆಲುವು ಸಿಗತ್ತೆ. ಈ ಹಿಂದೆ ನೀವು ಪಟ್ಟಿರುವಂಥ ಕಷ್ಟಕ್ಕೆ ತಕ್ಕದಾದಂತಹ ಪ್ರತಿಫಲ ನೀವು ಖಂಡಿತ ಪಡಿತೀರಿ. ನಿಮ್ಮನ್ನು ನೀವು ಈ ಸಂದರ್ಭದಲ್ಲಿ ಪಾಸಿಟಿವ್ ಯೋಚನೆಗಳ ಜೊತೆಗೆ ಇಟ್ಕೊಳ್ಬೇಕು. ಸಕಾರಾತ್ಮಕ ಯೋಚನೆ ಆಲೋಚನೆಗಳ ಜೊತೆಗೆ ಜೀವನದಲ್ಲಿ ನೀವು ಮುಂದುವರಿಬೇಕು. ಖಂಡಿತವಾಗಿ ಅಭಿವೃದ್ಧಿಯ ಹಾದಿಯನ್ನು ನೀವು ಕಂಡುಕೊಳ್ತೀರಿ. ಇನ್ನು ಧನುರಾಶಿ. ಸೂರ್ಯ ಗೋಚಾರ ಫಲ ಅನ್ನೋದು ಧನುರಾಶಿಯವರಿಗೆ ಶುಭ ಹಾಗೂ ಅಶುಭ ಫಲಗಳ ಮಿಶ್ರಣವಾಗಿರುತ್ತೆ. ಜೀವನದಲ್ಲಿ ಸಂದರ್ಭದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಂಡುಕೊಳ್ಬಹುದಾಗಿದೆ. ಆದರೆ ಅವುಗಳ ಬಗ್ಗೆ ನಿಮಗೆ ಅಸಹಜ ಭಾವನೆ ಇರುತ್ತೆ. ಅವುಗಳನ್ನು ಕ್ಷಿಪ್ರಗತಿಯಲ್ಲಿ ನೀವು ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಆಗೋದಿಲ್ಲ. ಸಂಬಂಧದಲ್ಲಿ ಬ್ರೇಕಪ್ ಅನ್ನುವಂಥದ್ದು ಅಂದರೆ ಒಂದಷ್ಟು ವ್ಯತ್ಯಾಸ ಆಗುವಂಥದ್ದು ಕೂಡ ನೀವು ಕಾಣಬಹುದು. ಹೀಗಾಗಿ ನಿಮ್ಮ ಮನಸ್ಸನ್ನು ನೀವು ಗಟ್ಟಿ ಮಾಡಿಕೊಳ್ಬೇಕು. ಉದ್ಯೋಗಸ್ಥರು ಕೆಲಸ ಬದಲಾವಣೆ ಮಾಡಬೇಕಾದಂತಹ ಸಾಧ್ಯತೆ ಕೂಡ ಎದುರಾಗತ್ತೆ. ಇನ್ನು ಮಕರ ರಾಶಿ. ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ಸತ್ಯಾಂಶಗಳು ಹೊರಬಂದಾಗ ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿಗೆ ಬೇಸರವಾಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಆಸಕ್ತಿ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಜಗತ್ತಿನ ಕಡೆಗೆ ಹೆಚ್ಚಾಗತ್ತೆ. ದುಃಖವನ್ನು ಇದರಿಂದ ನೀವು ಮರೆಮಾಚಬಹುದು, ಅಂದರೆ ಸಮಸ್ಯೆಗಳನ್ನು ದೂರವಾಗಿಸ್ಕೋಬಹುದು. ಈ ಸಂದರ್ಭದಲ್ಲಿ ನೀವು ನಿಮ್ಮ ಮೇಲೆ ಹೆಚ್ಚಿನ ಭರವಸೆ ನೀಡಬೇಕು. ಸಕಾರಾತ್ಮಕ ಮನೋಭಾವನೆ ಜೊತೆಗೆ ಜೀವನದಲ್ಲಿ ಮುಂದುವರಿಬೇಕು. ಇನ್ನು ಕುಂಭರಾಶಿ. ಮಾಡುವಂಥ ಕೆಲಸದಲ್ಲಿ ಧೈರ್ಯ ಇರಲಿ, ಹಾಗೆ ಬೇರೆಯವರಿಗೆ ಕೆಲಸದಲ್ಲಿ ಯಾವ ರೀತಿಯಲ್ಲಿ ಸಹಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಗಮನ ಕೊಡಬೇಕು. ಬೇರೆಯವರಿಗೆ ಸಹಾಯ ಮಾಡುವಂಥ ಅವಕಾಶ ಸಿಕ್ಕರೆ ಯಾವತ್ತೂ ಕೈ ಬಿಡಬೇಡಿ. ಕಡಿಮೆ ಕೆಲಸ ಮಾಡಿದರೂ ಕೂಡ ಅದರಿಂದ ಸಿಗುವಂಥ ಪ್ರತಿಫಲ ಹಾಗೂ ಲಾಭ ದೊಡ್ಡದಾಗಿರುತ್ತೆ. ಕಳೆದ ಸಾಕಷ್ಟು ಸಮಯಗಳಿಂದ ಕಷ್ಟಪಡ್ತಾ ಇರುವಂತಹ ವಿಶೇಷವಾದಂತಹ ಒಂದು ಸಂದರ್ಭ ಏನಿದೆ ಈಗ ಬಂದಿದೆ. ಆ ಕಷ್ಟಗಳೆಲ್ಲ ತೀರುವಂಥ ಸಂದರ್ಭ ಬಂದಿದೆ. ಪ್ರತಿಯೊಂದು ಆಸೆ ಆಕಾಂಕ್ಷೆಗಳನ್ನು ನೀವು ಪೂರೈಸಿಕೊಳ್ಬಹುದು. ಇನ್ನು ಮೀನರಾಶಿ. ಮೀನರಾಶಿಯವರ ಜೀವನದಲ್ಲಿ ಈ ಸಂದರ್ಭದಲ್ಲಿ ಒಂದು ರೀತಿಯ ಪೂರ್ಣತೆಯನ್ನು ಅನುಭವಿಸಬಹುದು. ಬೇಸರ ಹಾಗೂ ದುಃಖಗಳಿಂದಲೇ ಕೂಡಿದ ಮೀನರಾಶಿಯವರ ಜೀವನ ಈ ಸಂದರ್ಭದಲ್ಲಿ ಸುಖ ಸಂತೋಷ ತುಂಬಿ ತುಳುಕಾಡುತ್ತೆ. ಉದ್ಯೋಗದಲ್ಲಿರುವಂತಹ ಮೀನರಾಶಿಯವರಿಗೆ ಪ್ರಮೋಷನ್ ಹಾಗೂ ಸಂಬಳದಲ್ಲಿ ಹೆಚ್ಚಳದಂತಹ ಶುಭ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ಧನ ಸಂಪತ್ತಿನ ಲಾಭ ಕೂಡ ಈ ಸಂದರ್ಭದಲ್ಲಿ ಹೇರಳವಾಗಿ ಸಿಗುತ್ತೆ. ಸೂರ್ಯ ಗೋಚಾರ ಫಲ ಅನ್ನುವಂಥದ್ದು ಮೀನರಾಶಿಯವರ ಜೀವನದಲ್ಲಿ ಪ್ರತಿಯೊಂದು ದೃಷ್ಟಿಕೋನದಲ್ಲಿ ಕೂಡ ವರದಾನದ ರೀತಿಯಲ್ಲಿ ಕಾಣಿಸಿಕೊಳ್ಳುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.